ರಾಗಿ ಹಿಟ್ಟಿನ ದೋಸೆ ಮಾಡೋದು ಹೇಳ್ತೀನಿ ನೋಡಿರಿ. ಈಗ ಒಂದು ಜಂಬು ಉದ್ದಿನಬೇಳೆ ನೆನೆ ಹಾಕ್ತೀನಿ ರೀ. ಈಗ ತುಂಬ ಇದು ಪಾವು ಕಿಲೋ ಐತೆ ನೋಡಿರಿ ಇದು ಒಂದು ಜಾಂಬು ಅಂದ್ರೆ. ಇದು ಹಿಂಗೆ ನೆನೆ ಹಿಡಿದ್ರೆ ಸಂಜೆ ಮುಂದೆ ಒಂದು ಸೇರು ರಾಗಿ ಹಿಟ್ಟು ಹಾಕಿ ಕಲ್ಸಿದ್ರು ಸಣ್ಣ ರುಬ್ಬಿ ಉದ್ದಿನಬೇಳೆ. ಇದನ್ನ ಒಂದು ಮೂರು ಬೇರೆ ತೊಳೆದು ನೆನೆ ಹಾಕ್ತೀನಿ ರೀ. ಸಂಜೆ ಮುಂದೆ ಕಲ್ಸೋದು ಹೇಳ್ತೀನಿ ರೀ. ಹಿಟ್ಟಿನ ದೋಸೆ ಮಾಡೋದು ಹೇಳ್ತೀನಿ ನೋಡಿರಿ. ಈಗ 3 ಜಂಬು ರಾಗಿ ಹಿಟ್ಟು ಹಾಕ್ತೀನಿ ನೋಡಿರಿ. 1, 2, 2, ಈಗ 3. 3 ಜಂಬು ರಾಗಿ ಹಿಟ್ಟು ಹಾಕಿ ನೋಡಿರಿ. ಉದ್ದಿನಬೇಳೆ ರುಬ್ಬಿ ಹಾಕ್ತೀನಿ ನೋಡಿರಿ. ಒಂದು ಜಂಬು ಮುಂಜಾನೆ ನೆನೆ ಇಟ್ಟಿದ್ದೀನಿ ರೀ, ಈಗ ರುಬ್ಬಿ ಹಾಕ್ತೀನಿ ನೋಡಿರಿ. ಈಗ ರುಬ್ಬಿದ್ರೆ ಹಾಕ್ತೀನಿ ನೋಡಿರಿ ಉದ್ದಿನಬೇಳೆ. ಮುಂಜಾನೆ ನೆನೆ ಇಟ್ಟಿತ್ತು ರೀ, ಸಂಜೆಗೆ ರುಬ್ಬಾಕ್ ಕುಂತೀನಿ ರೀ. ಇದ್ರಾಗ ಒಂದು ಜಂಬು ಉದ್ದಿನಬೇಳೆ ನೆನೆ ಇಟ್ಟಿನಿ ರೀ ಮುಂಜಾನೆ, ಈ ಸಂಜೆಗೆ ರುಬ್ಬಾಕ್ ಕೂತೀನಿ ರೀ. 3 ಜಂಬು ರಾಗಿ ಹಿಟ್ಟು ಹಾಕಿ ನೋಡಿರಿ. ರಾಗಿ ಏನು ಹಸ್ ಮಾಡ್ಕೊಂಡು ಹಿಟ್ಟು ಹಾಕ್ಸ್ಕೊಂಬಾರ್ದು ಅಷ್ಟೇ ರೀ, ಮತ್ತೇನಿಲ್ಲ ನೋಡಿರಿ. ಈಗ ಕಲ್ಸಾಕತ್ತೀನಿ ನೋಡಿರಿ. ರಾಗಿ ಹಿಟ್ಟು ಉದ್ದಿನಬೇಳೆ. ಉದ್ದಿನಬೇಳೆ ಈಗ ರುಬ್ಬಿನ್ರೆ ಅದಕ್ಕೆ ಎಷ್ಟು ಹಿಡಿತೈತೆ ಅಷ್ಟು ನೀರು ಹಾಕಿ ಹಾಕಿ ಕಲಸ್ಬೇಕು ನೋಡ್ರಿ ಅದನ್ನ. ಈಗ ಮುಂಜಾನೆ ಉಪ್ಪು ಹಾಕಿ ಮಾಡೋದು ಅಷ್ಟೇ ನೋಡ್ರಿ. ಈಗ ಹಿಂಗೆ ಕಲಿಸಿಡ್ಬೇಕ್ರಿ ಇದನ್ನ. ಅಂದ್ರೆ ದೋಸೆ ಹಿಟ್ಟು ಹೆಂಗೆ ಅಳಕಿರ್ತ ನೋಡ್ರಿ, ಹಂಗೆ ಕಲಿಸ್ಬೇಕು ನೋಡ್ರಿ. ಈಗ ಈಗ ಚಲೋ ಹೊತ್ನ್ಯಾಗ ರಾಗಿ ಹಿಟ್ಟಿನ್ಯಾಗ ಉದ್ದಿನಬೇಳೆ ರುಬ್ಬಿದ್ದು ಕಲಸ್ಬೇಕು ನೋಡ್ರಿ. 3 ಜಾಂಬು ರಾಗಿ ಹಿಟ್ಟು, 1 ಜಾಂಬು ಉದ್ದಿನಬೇಳೆ. ಮುಂಜಾನೆ ದೋಸೆ ಒಯ್ದು ತೋರಿಸ್ತೀನಿ ನೋಡ್ರಿ ಇದನ್ನು ಹೆಂಗೆ ಅನ್ನೋದು. ಈ ಹದಕ್ಕೆ ಬರ್ಬೇಕು ನೋಡ್ರಿ ಈಗ ರಾಗಿ ಹಿಟ್ಟಿನ ದೋಸೆ. ಈಗ ಈಗ ಈ ಹದಕ್ಕೆ ಐತೆ ನೋಡ್ರಿ. ಮುಂಜಾನೆ ದೋಸೆ ಒಯ್ದು ತೋರಿಸ್ತೀನಿ ರೀ ನೀವು. ಮುಂಜಾನೆ ಮಾಡೋ ಹೊತ್ನ್ಯಾಗ ಉಪ್ಪು ಅಷ್ಟು ಹಾಕಿ ದೋಸೆ ಒಯ್ದು ಬಿಡೋದು ನೋಡ್ರಿ, ಮತ್ತೇನು ಹಾಕಂಗಿಲ್ಲ ಇದಕ್ಕೆ. ರಾಗಿ ಹಿಟ್ಟಿನ ದೋಸೆ ಉಪ್ಪು ಹಾಕಿ ಈಗ ದೋಸೆ ಒಯ್ತೀನಿ ನೋಡ್ರಿ. ಕಲ್ಸಾಕತ್ತೀನಿ ನೋಡ್ರಿ. ಈಗ ಈ ತಗಡೆ ಈಗ ಕಲ್ಸಿದ್ ನೋಡ್ರಿ ಉಪ್ಪು ಹಾಕಿ ಮುಂಜಾನೆ. ಈಗ ದೋಸೆ ಒಯ್ತೀನಿ ನೋಡ್ರಿ. ಗ್ಯಾಸ್ ಚಾಲು ಮಾಡ್ತೀನಿ ಈಗ. ಇದನ್ನ ಹಿಂಗೆ ಉಳ್ಳಾಗಡ್ಡಿಗೆ ತುರುಕ್ಬೇಕು ನೋಡ್ರಿ. ಒಂದು ಅರ್ಧ ಉಳ್ಳಾಗಡ್ಡಿ ತೊಗೊಂಡಿದ್ನ. ಈ ಮ್ಯಾಗಿ ತಿಂತೀವಲ್ಲ ಆ ಸ್ಪೂನಿಗೆ ಹಿಂಗೆ ಹಚ್ಬೇಕ್ರಿ ಎಣ್ಣೆ ಉಳ್ಳಾಗಡ್ಡಿ, ಅಂದ್ರೆ ನೀಟಾಗಿ ಹೇಳ್ತತ್ರಿ ಅದು ರಾಗಿ ಹಿಟ್ಟಿನ ದೋಸೆ. ಈಗ ಗ್ಯಾಸ್ ಚಾಲು ಇಟ್ಟು ನೋಡ್ರಿ. ಈಗ ಹಾಕ್ತೀನಿ ನೋಡ್ರಿ ರಾಗಿ ಹಿಟ್ಟಿನ ದೋಸೆ. ಈಗ ಇಂಥದ್ದು ಒಂದು ಸೌಟ್ ತೊಗೊಂಡು ಅದರಲ್ಲೇ ಹಾಕ್ಬೇಕು ನೋಡ್ರಿ. ಹಿಂಗೆ ತೀಡ್ಬೇಕ್ರಿ ಹಿಂಗೆ.
ಈಗ ರೀ ಬೈತ್ ನೋಡ್ರಿ ರಾಗಿ ಹಿಟ್ಟಿನ ದೋಸೆ. ಈಗ ಮಸ್ತ್ ಆತು ನೋಡ್ರಿ. ಈಗ ರಾಗಿ ಹಿಟ್ಟಿನ ದೋಸೆ ಚಲೋ ಆಗೈತೆ ನೋಡ್ರಿ. ಈಗ ಈಗ ತಿನ್ಬೇಕು ನೋಡ್ರಿ. ಇದಕ್ಕೆ ಬಟಾಟಿ ಪಲ್ಯ, ಕೊಬ್ಬರಿ ಚಟ್ನಿ ಮಾಡೈತೆ ನೋಡ್ರಿ. ಇದ್ರೊಳಗೆ ಉಣ್ಬೇಕ್ರಿ ರಾಗಿ ಹಿಟ್ಟಿನ ದೋಸೆ. ಈಗ.